ನಮಸ್ಕಾರ ವೀಕ್ಷಕರೇ, Om Shri Siddhi vinayak jyotish YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಅಭಿನಂದನ್ ಭಟ್ ಗುರುಜಿ ನಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸಿಕೊಡ್ತಾನೆ ವೀಕ್ಷಕರೇ, ಊಟ ಮಾಡುವಾಗ ಮಾಡಿ ಈ ತಂತ್ರವನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೀವು ಇಚ್ಛ ಇಚ್ಛಿಸುವ ಕ್ಷಣದಲ್ಲಿ ವಶ. ಏಳು ಬಾರಿ ಜಪ. ವೀಕ್ಷಕರೇ, ನೀವು ಯಾವುದೇ ಒಂದು ಊಟ ಅಂದರೆ ಹೊರಗಿನ ಊಟ ಅಲ್ಲ, ಮನೆ ಊಟ. ಮನೆ ಊಟ ಮಾಡುವಾಗ ನೀವು ಯಾರನ್ನು ಇಚ್ಛೆಪಡ್ತೀರಾ, ಯಾರು ಇಷ್ಟಪಡ್ತೀರಾ, ಯಾರು ನಿಮಗೆ ಅವ್ರು ಬೇಕನ್ನಿಸ್ತಿದ್ರೆ, ವಶ ಆಗಬೇಕು ಅನಿಸಿದ್ರೆ, ಹೆಣ್ಣಾಗಿರ್ಬೋದು, ಪುರುಷ ಆಗಿರ್ಬೋದು, ಹೌದಾ, ಮತ್ತು ಶತ್ರು ಆಗಿರ್ಬೋದು, ಶತ್ರು ನಿಮ್ಮಿಂದ ಇದಾಗಿರ್ಬೋದು, ನಿಮಗೆ ಯಾವುದು ಹಣ ಯಾರು ಕೊಡ್ತಾ ಇಲ್ಲ, ದುಡ್ಡು ಯಾರು ಕೊಡ್ತಾ ಇಲ್ಲ, ನಿಮ್ಮ ಮಾತು ಕೇಳ್ತಾ ಇಲ್ಲ, ಏನೂ ಟೆನ್ಷನ್ ತೊಗೋಬೇಡಿ. ಕೇವಲ ಈ ಒಂದು ತಂತ್ರ ಮಾಡಿ. ಹೇಗಪ್ಪ ಹೇಳ್ಕೊಡ್ತಾನೆ ವೀಕ್ಷಕರೇ, ಊಟ ಮಾಡುವಾಗ ಕೇವಲ ಈ ಒಂದು ಮಂತ್ರ ಏನು ಸಾಕು ವೀಕ್ಷಕರೇ, ನಿಮಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವರು ನಿಮಗೆ ಕ್ಷಣದಲ್ಲಿ ವಶ ಆಗುತ್ತಾರೆ ವೀಕ್ಷಕರೇ. ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮಗೆ ಕ್ಷಣದಲ್ಲಿ ವಶ ಆಗುತ್ತದೆ. ಊಟ ಮಾಡುವಾಗ ನೀವು ಏಳು ಬಾರಿ ಜಪ ಮಾಡಬೇಕು. ಆ ಒಂದು ಸರಳವಾದ ಮಂತ್ರ ಯಾವುದಪ್ಪ ಹೇಳ್ತಾ ಹೋಗ್ತೀನಿ. ಓಂ ಶ್ರೀ ಅನಾರೋಗ್ಯ ವಶಂ ಫಟ್ ಸ್ವಾಹ. ಓಂ ಶ್ರೀ ಅನಾರೋಗ್ಯ ಫಟಂ ಫಟ್ ಸ್ವಾಹ. ಅನಾರೋಗ್ಯ ಫಟಂ ಫಟ್ ಸ್ವಾಹ. ಈ ಒಂದು ಮಂತ್ರ ವೀಕ್ಷಕರೇ ಏಳು ಬಾರಿ ಪಠಣೆ ಮಾಡಿ ವೀಕ್ಷಕರೇ, ಬೆಳಗ್ಗೆ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವರು ನಿಮಗೆ ವಶ ಆಗುತ್ತದೆ ವೀಕ್ಷಕರೇ. ಹೌದಾ? ಅವ್ರು ನಿಮ್ಗೆ ಹೇಳು ಅವ್ರು ಹೇಳಿದ ಮಾತು ಕೇಳಬೇಕು ನೀವು, ಹೌದಾ? ನೀವು ಹೇಳಿದಂತೆ ಅವ್ರು ನಿಲ್ಲಬೇಕು. ನೀವು ಬಾ ಅಂದರೆ ಬರಬೇಕು, ಹೋಗು ನಿಲ್ಲಬೇಕು. ಒಟ್ಟಿನಲ್ಲಿ ನೀವು ಹಾಕಿದ ದಾಟಬಾರ್ದು, ಹೌದಾ? ನಿಮ್ಮ ಮಾತಿನಂತೆ ಅವ್ರು ಇರಬೇಕು. ಹ್ಞೂ, ಹೌದಾ? ಇದು ಯಾವಾಗ ಮಾಡಬೇಕಂತ ಹೇಳ್ತೀನಿ, ಹೌದಾ? ಇದು ಒಂದು ಶನಿವಾರ ಆಂಜನೇಯನ ವಾರ ದಿವಸ ಈ ಒಂದು ತಂತ್ರ ಮಾಡಿ ವೀಕ್ಷಕರೇ. ಹಾಗೆ ವೀಕ್ಷಕರೇ, ನೀವು ಒಂದು ಈ ಒಂದು ತಂತ್ರ ಮಾಡುವಾಗ ನಿಮ್ಮ ಏಳು ದಿನ ಏಳು ದಿನ ಬೇಡ, ಎರಡು ದಿನ ಕಪ್ಪು ಬಟ್ಟೆ ಹಾಕಿರಬಾರ್ದು ನಿಮ್ಮ ಮೈ ಮೇಲೆ. ಕಪ್ಪು ಬಟ್ಟೆ ಆಗಿರ್ಬೋದು, ವಾಚ್ ಆಗಿರ್ಬೋದು, ವಸ್ತ್ರ ಆಗಿರ್ಬೋದು, ಒಟ್ಟಿನಲ್ಲಿ ಕಪ್ಪನ್ನು ಇರಬಾರ್ದು ನಿಮ್ಮ ಮೈ ಮೇಲೆ ಬಟ್ಟೆ, ಹೌದಾ? ಕಪ್ಪು ಬಟ್ಟೆ ಇಲ್ಲದೆ ಈ ಒಂದು ತಂತ್ರ ಮಾಡಿ ವೀಕ್ಷಕರೇ, ಏನು ತೊಂದರೆ ತೊಂದರೆ ಆಗಲ್ಲ, ಆಯಿತಾ? ನೀವು ಇಷ್ಟಪಟ್ಟವರು, ಹೌದಾ, ಶತ್ರುರಾಗಿರ್ಬೋದು, ಯಾರೇ ಆಗಿರಲಿ, ಒಟ್ಟಿನಲ್ಲಿ ನಿಮ್ಮಂತೆ ಆಗಿಲ್ಲ ವೀಕ್ಷಕರೇ, ಹೌದಾ? ಈ ಒಂದು ತಂತ್ರ ನಿಮಗೆ ಮಾಡೋಕ್ಕೆ ಸಾಧ್ಯವಾಗಿಲ್ಲ ಅಂದರೆ ವೀಕ್ಷಕರೇ, ಏನು ವರಿ ಮಾಡ್ಕೋಬೇಡಿ. ಕೆಳಗಡೆ ಒಂದು ಸಮಸ್ಯೆ ಇದೆ. ಪಂಡಿತ್ ಅಭಿನಂದನ್ ಭಟ್ ಗುರುಜಿ, ಇವ್ರ mobile number nine double eight six five one nine four five zero. ಈ ಒಂದು ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಸಮಸ್ಯೆ ಇರಲಿ ಸಾಲ್ವ್ ಆಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದು ಒಂದು ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಉದ್ಯೋಗದಲ್ಲಿ ನಷ್ಟ ಆಗಿರ್ಬೋದು, ಸಂತಾನ ಸಮಸ್ಯೆ, ದಾಂಪತ್ಯ ಸಮಸ್ಯೆ, ಹೌದಾ, ಕೋರ್ಟ್ ಕೇಸ್, ಅತ್ತೆ ಸೊಸೆ ಜಗಳ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಪ್ರೀತಿಯಲ್ಲಿ ಮೋಸ ಹೋಗಿದ್ದರೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.